ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಆರ್ ಸಿ ಬಿ ವಿನ್ ಆಗಿದೆ, ಸಂಭ್ರಮಾಚರಣೆ ನಡೆದಿದೆ. ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಒಂದಷ್ಟು ಕಾಲ್ತುಳಿತ ಸಂಭವಿಸಿ ಆರ್ ಸಿ ಬಿ ಅಭಿಮಾನಿಗಳು ಏನು ಮೃತಪಟ್ಟಿರುವಂತದ್ದು, ಇದರ ಬಗ್ಗೆ ಉಡುಪಿಯ ಜನ ಏನ್ ಹೇಳ್ತಾರೆ, ಅವರ ಅಭಿಪ್ರಾಯವನ್ನು ಕೇಳೋಣ ಇವತ್ತಿನ ಸಂಚಿಕೆ.
ರಾಜ್ಯದ ಜನತೆಯು ಕೂಡ ಅವಲೋಕನ ಮಾಡಬೇಕು. ಇವತ್ತು ಮೂರನೇ ತಾರೀಕು ಗುಜರಾತ್ನ ಅಹಮದಾಬಾದ್ನಲ್ಲಿ cricket R C B versus Punjab final ತಂಡದ ಮ್ಯಾಚ್ ನಡೆದಿತ್ತು. ಆ ಸಂದರ್ಭದಲ್ಲಿ ಬೇಕಾದಷ್ಟು ಲಕ್ಷಾಂತರ ಜನ ಅಲ್ಲಿ ಸೇರಿದ್ದರು. ಬೆಂಗಳೂರಿನ ಪರಿಸ್ಥಿತಿಯನ್ನು ಆ ರಾತ್ರಿ ನೋಡಿದರೆ ಬಹುಶಃ ಎಷ್ಟು ಲಕ್ಷ ಜನ ಸೇರಿದರು, ಯಾವುದೇ ನಮ್ಮ ಹೊಸ ವರ್ಷ ಆಚರಣೆ ಸಂದರ್ಭದಲ್ಲಿ ಕೂಡ ಅಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿರಲಿಲ್ಲ. ಅದಕ್ಕಿಂತ ಹೆಚ್ಚು ನಾವು ಕ್ರಿಕೆಟ್ ಅಭ ಅಭಿಮಾನಿಗಳಿಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾವು ಯಾವುದೂ ಕೂಡ ಯಾರಿಗೂ ಯಾವುದಕ್ಕೂ ಕೂಡ ಅಂಧ ಅಭಿಮಾನಿಗಳು ಆಗಬಾರ್ದಿತ್ತು, ಆಗಿದ್ದಾರೆ. ಅಷ್ಟೊಂದು ಜನ ಸೇರಿದ್ದಾರೆ. ನಾವು ನಮ್ಮ ಪೊಲೀಸ್ ಅಧಿಕಾರಿಗಳು, ಪೋ ಬೆಂಗಳೂರು ಕಮಿಷನರ್ ಇರ್ಬೋದು, ಡಿ ಜಿ ಪಿ ಇರ್ಬೋದು, ಅಡಿಷನಲ್ ಕಮಿಷನರ್ಸ್ ಇರ್ಬೋದು, ಗುಪ್ತಚರ ಇಲಾಖೆಯವರು ಇರ್ಬೋದು, ಎಲ್ಲ ಪೊಲೀಸ್ನ ಅಧಿಕಾರಿಗಳು ಬಹುಶಃ ಆ ದಿನ ರಾತ್ರಿ ನಿದ್ದೆ ಮಾಡಿಲ್ಲ. ಅವರದೇ ಹೇಳಿಕೆ ಪ್ರಕಾರ ಆರು ಗಂಟೆ ತನಕ ಅವರು ರಸ್ತೆಯಲ್ಲಿ ಬಂದೋಬಸ್ತ್ ಕಾರ್ಯಕ್ರಮಗಳನ್ನು, ಮೇಲ್ವಿಚಾರಣೆ ಕಾರ್ಯಕ್ರಮಗಳನ್ನು, ಎಲ್ಲೂ ಕೂಡ ಅಹಿತಕರ ಘಟನೆ ಆಗಬಾರ್ದು ಎಂಬ ಉದ್ದೇಶದಿಂದ ಪೊಲೀಸ್ನವರು ಅಷ್ಟೊಂದು ಸುಪರ್ದಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಆನಂತರ ಇವತ್ತು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಕೊಹ್ಲಿ ನಮ್ಮ ಆರ್ ಸಿ ಬಿ ತಂಡ ಬೆಂಗಳೂರಿಗೆ ಬರ್ತದೆ ಎಂಬುದಾಗಿ. ಅದನ್ನು ಬಹುಶಃ ಅವರು ಚಿನ್ನಸ್ವಾಮಿ ಕ್ರೀಡಾಂಗಣದ ಅಸೋಸಿಯೇಷನ್ ಅವರು ಮತ್ತು ಆರ್ ಸಿ ಬಿಯವರು ಪೊಲೀಸರಿಗೆ ಇವತ್ತು ನಮ್ಮ ಕ್ರಿಕೆಟ್ ತಂಡ ಇಲ್ಲಿಗೆ ಉಡುಪಿ ಬೆಂಗಳೂರಿಗೆ ಆಗಮಿಸ್ತದೆ ಎಂದು ಸೂಚನೆಯನ್ನು ಕೊಟ್ಟಾಗ ಅಥವಾ ಅದಕ್ಕೆ ಪರ್ಮಿಷನನ್ನು ಕೇಳಿದಾಗ ಎಲ್ಲ ಇಲಾಖೆಗಳು ಸೇರಿಕೊಂಡು ಈ ಬಗ್ಗೆ ಈಗಲೇ ಆ ಜನರಲ್ಲಿರುವಂತಹ ಆ ಹುಮ್ಮಸ್ಸು ಕಡಿಮೆ ಆಗುವ ಮೊದಲು ಕಡಿಮೆ ಆಗದೇ ಇರುವುದರಿಂದ ಇವಾಗ ಮಾಡಿದರೆ ಏನೇನೋ ದುರಂತಗಳು ಆಗ್ಬೋದು, ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಬಂದೋಬಸ್ತು ಮಾಡಲಿಕ್ಕೂ ಕೂಡ ಆಗುವುದಿಲ್ಲ ಎಂಬ ಕಾರಣವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಎಂಬುದು ದಾಖಲೆಗಳಲ್ಲಿ ಇರ್ಬೋದು, ಎಲ್ರಿಗೂ ಕೂಡ ಗೊತ್ತಿದ್ದ ವಿಚಾರ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗುಪ್ತಚರ ಇಲಾಖೆಯವರು ಕೂಡ ಇವತ್ತು ನೀವು ಏನಾದರೂ ಇಂತಹ ಸಮ ಸಮಾರಂಭ ಮಾಡಿದರೆ ಬಂದೋಬಸ್ತಿಗೆ ಸಹ ಕಷ್ಟ ಆಗ್ಬೋದು ಎಂಬ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬಂತೆ ಇವತ್ತು ತಮ್ಮ ಸ್ವಹಿತಾಸಕ್ತಿಗಾಗಿ, ತಮ್ಮ ಸ್ವಪ್ರತಿಷ್ಠೆಗಾಗಿ ಅಥವಾ ಇದರ ಅಡ್ವಾಂಟೇಜನ್ನು ತಗೊಳ್ಬೇಕು, ಕ್ರಿಕೆಟ್ನ ಅಡ್ವಾಂಟೇಜನ್ನು ತಗೊಳ್ಬೇಕೆಂಬ ಉದ್ದೇಶದಿಂದ ಕರ್ನಾಟಕಕ್ಕೆ ಸಂಬಂಧಪಡದಂಥ ಒಂದು cricket team R C B. ಕರ್ನಾಟಕದ ಒಂದಿಬ್ಬರು ಇದ್ದರೂ ಕೂಡ ಯಾರು ಕೂಡ ಅದರಲ್ಲಿ ಆಡಲಿಲ್ಲ. ಯಾರೋ ಒಬ್ಬರು ಎಲ್ಲಿಂದಲೋ ವಿದೇಶಗಳು ಮತ್ತು ಇತರರಿರುವ ಜಾಯಿಂಟ್ ಆಗಿರುವಂಥ ಒಂದು ತಂಡ ಅದರ ನೇತೃತ್ವವನ್ನು ಕರ್ನಾಟಕವು ವಹಿಸಿಕೊಂಡಿರ್ಬೋದು. ನಮ್ಮ ರಾಜ್ಯಕ್ಕೂ ಅದರಿಂದ ಏನು ಪ್ರಯೋಜನ ಇಲ್ಲ, ದೇಶಕ್ಕೂ ಏನು ಪ್ರಯೋಜನ ಇಲ್ಲ. ಆದರೂ ಕೂಡ ನಾವು ಕ್ರಿಕೆಟನ್ನು ಯಾವಾಗಲೂ ಕೂಡ ನಾವು ಅಭಿಮಾನಿಗಳಿದ್ದೇವೆ, ಲಕ್ಷಾಂತರ ಜನ ಅದನ್ನು ವೀಕ್ಷಣೆ ಮಾಡ್ತೇವೆ. ಇವತ್ತು ಅದರಲ್ಲಿ ತಪ್ಪೇನಿಲ್ಲ. ಅಂಧ ಅಭಿಮಾನಿಗಳು ಆಗಬಾರ್ದಿತ್ತು, ಆಗಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳು ಪೊಲೀಸರ ಸಲಹೆಯನ್ನು ಕೇಳಿದರೆ, ಉಪಮುಖ್ಯಮಂತ್ರಿಗಳು ಪೊಲೀಸರ ಸಲಹೆಯನ್ನು ಕೇಳಿದರೆ, ಇವತ್ತು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಸಲಹೆಯನ್ನು ಕೇಳಿದರೆ, ಇಂಥ ಒಂದು ಕೇಳ ಅರಿಯದ ದುರಂತ ಬೆಂಗಳೂರಿನಲ್ಲಿ ಇತಿಹಾಸದಲ್ಲಿ ಪುಟಗಳಲ್ಲಿ ಇವತ್ತಿನವರೆಗೂ ನಾವು ಕಾಣದಂಥ ಒಂದು ದುರಂತ, ಹನ್ನೊಂದು ಜನರನ್ನು ಬಲಿ ತೆಗೆದುಕೊಂಡದ್ದು, ಅದು ಕೂಡ ಏಕಮಾತ್ರ ಮಕ್ಕಳನ್ನು ಪಡೆದಿರುವಂಥ ಹೆತ್ತವರ ಮಕ್ಕಳು ಅಥವಾ ಒಳ್ಳೆ ಇಂಜಿನಿಯರಿಂಗ್ ಆದವರು, ಪದವಿ ಪಡೆದವರು, ಉದ್ಯೋಗಗಳು, ಯುವ ಯುವ ಸಮೂಹವನ್ನೇ ನಾವು ಇವತ್ತು ಹನ್ನೊಂದು ಜನ ಕಳ್ಕೊಂಡದ್ದು ಮಾತ್ರ ಅಲ್ಲ, ಸುಮಾರು ಐವತ್ತು ಜನ ಇವತ್ತು ಕೈ ಕಾಲುಗಳನ್ನು ಕಳ್ಕೊಂಡಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ನಾವು ಮತ್ತು ನೋಡಬೇಕು, ವಿಧಾನಸೌಧದ ಮೆಟ್ಟಿಲಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆಯಿತು, ಮಾಡಲಿ, ಅಭಿನಂದನೆ, ಒಳ್ಳೆಯದಾಯಿತು. ಅವರನ್ನು ಅದರಲ್ಲಿ ಬಹುಶಃ ಸರ್ಕಾರದ ಕಾರ್ಯಕ್ರಮ ಆಗಿರಲಿಲ್ಲ, ತಮ್ಮ ವೈಯಕ್ತಿಕ ಕಾರ್ಯಕ್ರಮ ಆಗಿತ್ತು. ಅದರಲ್ಲಿ ಮುಖ್ಯಮಂತ್ರಿಗಳ ಕುಟುಂಬಿಕರು, ಉಪಮುಖ್ಯಮಂತ್ರಿಗಳ ಕುಟುಂಬಿಕರು, ನಮ್ಮ ವಕ್ಫ್ ಸಚಿವರ ಮಗ, ಮಕ್ಕಳು, ಮನೆ ಮಕ್ಕಳೆಲ್ಲ, ಆನಂತರ ಇನ್ನಿತರರೆಲ್ಲ ಸೇರಿಕೊಂಡು ಅಲ್ಲಿ ಇದ್ದರು. ಸರ್ಕಾರದ ಕಾರ್ಯಕ್ರಮ ಕೂಡ ಆಗಲಿಲ್ಲ. ಸರ್ಕಾರದ ಖರ್ಚು ಮಾತ್ರ ಅದು ಆ ಕಾರ್ಯಕ್ರಮಕ್ಕೆ ಆಗಿದೆ ಬಿಟ್ಟರೆ ಅದು ಯಾವುದೇ ರೀತಿಯಲ್ಲಿ ಸರ್ಕಾರದ ಕಾರ್ಯಕ್ರಮ ಆಗಿರಲಿಲ್ಲ. ಆನಂತರ ಅವರನ್ನು ಮತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕಳಿಸ್ತಾರೆ. ಬಹುಶಃ ಆ ಟೀಮಲ್ಲಿ ಹೋಗುವ ಮೊದಲೇ ಗೇಟ್ನಲ್ಲಿ ನಾಲ್ಕಾರು ಜನ ಹೆಣ ಬಿದ್ದಿರ್ತದೆ. ಹೆಣಗಳ ಮೇಲೆ ಇವತ್ತು ಇವರು ಸಂಭ್ರಮಾಚರಣೆಯನ್ನು ಮಾಡ್ತಾರೆ. ಅದು ಕೂಡ ಇವತ್ತು ತಪ್ಪೆಲ್ಲಿ ಆಗಿದೆ ಅಂದರೆ ಚಿನ್ನಸ್ವಾಮಿ ಕ್ರೀಡಾಂಗಣದವರಿಂದಲೂ ತಪ್ಪಾಗಿದೆ. ಗೇಟನ್ನು ತೆರೆದಿಲ್ಲ. ಮೂವತ್ತ ನಾಲ್ಕು ಸಾವಿರ ಜನ ಸೇರುವಂಥ ಜಾಗಕ್ಕೆ ನಾವು ನಾಲ್ಕು ಲಕ್ಷ ಜನರನ್ನು ಆಹ್ವಾನ ಮಾಡಿದಾಗ ಆಗಿದೆ. ಇವತ್ತು ಗೇಟನ್ನು ತೆರೆಯದೇ ಇರುವುದರಿಂದಾಗಿ, ಒಮ್ಮೆಲೆ ಗೇಟನ್ನು ತೆರೆದರಿಂದಾಗಿ ಇವತ್ತು ಕಾಲು ತುಳಿತ ಕಾಲು ತುಳಿತಕ್ಕೆ ಒಳಗಾದಂತಹ ಅನೇಕರು ಇವತ್ತು ಅಮಾಯಕರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ದೇಶಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡಬೇಕಾಗಿದ್ದವರು, ರಾಜ್ಯಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡಬೇಕಾದಂಥ ಯುವಕರನ್ನು, ಅಮಾಯಕರನ್ನು ನಾವು ಕಳ್ಕೊಂಡಿದ್ದೇವೆ. ಆ ಕಾರಣಕ್ಕೆ ನಾನು ಹೇಳ್ತೇನೆ, ಇವತ್ತು ತಮ್ಮ ಮೇಲೆ ಬರ್ತದೆ ಕಪ್ಪು ಚುಕ್ಕಿ, ತಮ್ಮ ಜವಾಬ್ದಾರಿಯನ್ನು ಬೇರೆಯವರ ಮೇಲೆ ಹೊರಿಸೋದಕ್ಕೋಸ್ಕರವಾಗಿ ಇವತ್ತು ಪೊಲೀಸ್ ಕಮಿಷನರ್ ಬೆಂಗಳೂರು, ಆನಂತರ ಅಡಿಷನಲ್ ಕಮಿಷನರನ್ನು, ಅವರ ಇನ್ನಿತರ ಅಧಿಕಾರಿಗಳನ್ನು ಯಾವುದೇ ಕೂಡ ತಪ್ಪಿಲ್ಲದೆ ಅವರು ಅಮಾನತು ಮಾಡಿದ್ದಾರೆ. ಅಮಾನತನ್ನು ತಕ್ಷಣ ಅವರು ವಾಪಸ್ ತಗೊಳ್ಬೇಕು, ಇಲ್ಲದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಆಗ್ಬೋದು. ಇವತ್ತು ಪೊಲೀಸ್ನವರಿಗೆ ಬಹುಶಃ ಪ್ರತಿಭಟನೆ ಮಾಡಲಿಕ್ಕೆ ಅವರದ್ದೇ ಆದಂತಹ ರೆಗ್ಯುಲೇಷನ್ಸ್ಗಳು ಇರುವುದೇ ಮಾಡಲಿಲ್ಲ. ಇಲ್ಲದಿದ್ದರೆ ಅಂಥ ಅಧಿಕಾರಿಗಳನ್ನು ಯಾವ ತಪ್ಪಿಗೋಸ್ಕರ ಮಾಡಿದ್ದೀರಿ? ಇನ್ನು ಜನ ನಮ್ಮನ್ನು ಕೇಳ್ಬೋದು, ಗುಪ್ತಚರ ಇಲಾಖೆ ಮಾಹಿತಿ ಕೊಳ್ಳಿಲ್ಲವಾ, ಗುಪ್ತಚರ ಇಲಾಖೆಯವರು ಯಾಕೆ ಅಮಾನತು ಮಾಡಿಲ್ಲ ಅಂತೇಳಿ ಅವರನ್ನು ಆನಂತರ ತದನಂತರ ಮಾಡಿದ್ದಾರೆ. ಗುಪ್ತಚರ ಇಲಾಖೆ ಡಿ ಜಿ ಪಿಯನ್ನು ಕೂಡ ಅಮಾನತು ಮಾಡಿದ್ದಾರೆ. ನಮ್ಮ ತಪ್ಪನ್ನು ನಮ್ಮ ಹೆಮ್ಮೆಯ ಮೇಲೆ ಬರ್ತಂಥ ಜವಾಬ್ದಾರಿಯನ್ನು ಇನ್ನೊಮ್ಮೆ ಹೊರಿಸುವುದು ಖಂಡಿತವಾಗಿಯೂ ಇದು ಸಾಧು ಅಲ್ಲ. ಇವರು ರಾಜ್ಯದ ಮುಖ್ಯಮಂತ್ರಿಗಳು ರಾ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು. ಇಡೀ ಮನ್ ಮಂತ್ರಿಮಂಡಲದ ರಾಜೀನಾಮೆ ಕೊಟ್ಟ ನಂತರ ಖಂಡಿತವಾಗಿ ಇವರು ಉದ್ದೇಶಪೂರ್ವಕವಾಗಿ ಇದರ ಲಾಭವನ್ನು ಪಡೆದಕ್ಕೋಸ್ಕರವಾಗಿ ಓಟಿನ ಮತ ಮತ ಬ್ಯಾಂಕಿಗಾಗಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಬಾರ್ದು ಎಂಬುದು ಗೊತ್ತಿದ್ದರೂ ಕೂಡ ಇದರ ನೇರ ಹೊಣೆ ರಾಜ್ಯ ಸರ್ಕಾರದ ಮೇಲೆ ಇದೆ. ರಾಜ್ಯ ಸರ್ಕಾರ ರಾಜೀನಾಮೆ ತಕ್ಷಣ ಕೊಡಬೇಕು. ಅಮಾನತಾದಂಥ ಅಧಿಕಾರಿಗಳ ಅಮಾನತನ್ನು ವಾಪಸ್ ಪಡಬೇಕೆಂಬುದನ್ನು ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂಥ ಘಟನೆ. ಆರ್ ಸಿ ಬಿಯ ಏನು ವಿಜಯೋತ್ಸವ ಇದ್ದಿತ್ತು. ಆ ದಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಅವಿವೇಕಿತನದಿಂದ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಯಾವುದೇ ಪೂರ್ವ ತಯಾರಿ ಇಲ್ಲದೆ ಪೊಲೀಸ್ ಇಲಾಖೆಯ ಸಲಹೆಯನ್ನು ನಿರ್ಲಕ್ಷಿಸಿ ಇಡೀ ಬೆಂಗಳೂರಿನಲ್ಲಿ ಎರಡು ಕಡೆ ರ್ಯಾಲಿಯನ್ನು ಮಾಡುವುದರ ಮೂಲಕ ಜನರಿಗೆ ಒಂದು ಕಡೆ ಮಾಧ್ಯಮದಲ್ಲಿ ಗೊಂದಲದವಾಗಿ ಈಗ ಒಂದಿನ ರೋಡಿನಲ್ಲಿ ಮೆರವಣಿಗೆ ಅಂತ ಮಾಹಿತಿ ಬರುವುದು, ಇನ್ನೊಮ್ಮೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತಕ್ಕಂಥ ಮಾಹಿತಿ ಬರುವುದು, ವಿಧಾನಸೌಧದ ಎದುರುಗಡೆ ಅಂತಕ್ಕಂಥ ಮಾಹಿತಿಯ ಗೊಂದಲದ ಮಾಹಿತಿ ಮಾಧ್ಯಮದಲ್ಲಿ ಬಂದದ್ರಿಂದ ಜನ ಚದುರಿ ಹೋಗಿ ಅಲ್ಲಿ ನೂಕು ನುಗ್ಗಲಾಗಿ ಕಾಲು ತುಳಿತಕ್ಕೆ ಬಲಿಯಾಗಿ ಸುಮಾರು ಹನ್ನೊಂದು ಜನ ಅಮಾಯಕರು ಬಲಿಯಾಗಿದ್ದಾರೆ. ಖಂಡಿತವಾಗಿ ಇದನ್ನು ನಾವು ರಾಜ್ಯ ಸರ್ಕಾರದ ವೈಫಲ್ಯ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಘಂಟಾಘೋಷವಾಗಿ ಹೇಳ್ಬೋದು. ಇದರ ನೈತಿಕ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ she ಅವರು ಹೊಣೆ ಹೊತ್ತು ರಾಜೀನಾಮೆಯನ್ನು ನೀಡಬೇಕು. ಯಾಕಂದ್ರೆ ಇವರು ತಾವು ರಾಜೀನಾಮೆ ಕೊಡಬೇಕನ್ನುವಂತಹ ಉದ್ದೇಶ ಜನರಲ್ಲಿ ಭಾವನೆ ಇದ್ರೆ ಇವರು ಅಮಾಯಕ ಅಧಿಕಾರಿಗಳನ್ನು ಅಮಾನತು ಮಾಡುವುದರ ಮೂಲಕ ಇವರು ಎತ್ತಿಗೆ ಬರೆ ಆದರೆ ಎಮ್ಮೆಗೆ ಹೊಡೆದ್ರೆ ಎತ್ತಿಗೆ ಬರೆ ಆಗ್ತದೆ. ಆ ರೀತಿ ಒಂದು ಆ ರೀತಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಹೊರಟಿದೆ. ಖಂಡಿತವಾಗಿಯೂ ಮಾನ್ಯ ಸಿದ್ದರಾಮಯ್ಯನವರನ್ನ ನಾವು ಹಲವಾರು ವಿಚಾರಗಳಲ್ಲಿ ವೈಫಲ್ಯವನ್ನು ಕಂಡಿದ್ದೇವೆ. ಇದು ಸರ್ಕಾರದ ಭದ್ರತಾ ವೈಫಲ್ಯ ಅಂತ ಹೇಳ್ಬೋದು. ನಮಗೆ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಬಂದಾಗ ಇವರು ಯೋಗೀಜಿಯವರನ್ನ ಬೊಟ್ಟು ಬೊಟ್ಟು ಮಾಡಿ ತೋರಿಸಿದ್ರು. ಆದರೆ ಇವತ್ತು ಇವರಿಗೆ ಎರಡು ಮೂರು ಲಕ್ಷ ಜನರನ್ನ ಇವತ್ತು ಈ ನಮ್ಮ ರಾಜ್ಯದಲ್ಲಿ ಇಂಥ ಒಂದು ಘಟನೆ ನಡೆಯುವಾಗ ಅದನ್ನು ನಿಭಾಯಿಸ್ಲಿಕ್ಕೆ ಆಗಲಿಲ್ಲ. ಇವರಿಗೆ ನಾಚಿಕೆ ಆಗಬೇಕು. ಇದರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕಂತ ಅನ್ನುವ ಮಟ್ಟದಲ್ಲಿ ನಾವು ಉಡುಪಿ ಜಿಲ್ಲೆಯ ಯುವ ಮೋರ್ಚಾದ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೇವೆ.
ಮೊನ್ನೆ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಒಂದು ಪ್ರಮಾದ ಆಯಿತು, ಬಹಳ ದೊಡ್ಡ ಒಂದು ಟ್ರಾಜಿಡಿ ಆಯಿತು. ಒಂದು ಹನ್ನೊಂದು ಜನ ಪ್ರಾಣ ಕಳ್ಕೊಂಡ್ರು, ಮತ್ತೆ ಐವತ್ತಕ್ಕೂ ಜಾಸ್ತಿ ಜನ ಆಸ್ಪತ್ರೆಯಲ್ಲಿ ಇಂಜೂರ್ ಆಗಿ ಸೇರ್ಕೊಂಡ್ರು.
ಆದರೆ ಇದು ಪ್ರಥಮ ಬಾರಿಗೆ ಅಂತ ಒಂದು ಕ್ರೌಡ್, ಅಂದ್ರೆ ಈ ಹದಿನೇಳು ಹದಿನೆಂಟು ವರ್ಷ ನಂತರ ಆ, ಒಂದು ಆರ್ ಸಿ ಬಿ ತಂಡ ಗೆದ್ದಾಗ ಜನರು ಇಂಥ ಉನ್ಮಾದ, ನಾನು ನೋಡಿದ್ದೇನೆ ವಿಡಿಯೋಗಳನ್ನು, ಗೇಟ್ ಮೇಲೆ ಹತ್ತಿದ್ರು, ದಂಡೆ ಮೇಲೆ, ಮರದ ಮೇಲೆ, ಕೋರ್ಟಿನ ಬಿಲ್ಡಿಂಗ್ ಮೇಲೆ, ಎಲ್ಲ ಕಡೆ ಹತ್ತಿ ಜನ ಅಷ್ಟು ಉನ್ಮಾದದಲ್ಲಿ ಇದ್ದದಾಗ ಬಹುಶಃ ಸರ್ಕಾರ, ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಮೂವತ್ತು ಸಾವಿರ ನಿರೀಕ್ಷೆ ಮಾಡಿದ್ದು, ಹಬ್ಬಬ್ಬ ಅಂದ್ರೆ ಒಂದು ಐವತ್ತು ಬರ್ಬೋದು, ಅದಕ್ಕೆ ಸರಿಯಾಗಿ ನಾವು ಕ್ರಮಗಳನ್ನು ಕೈಗೊಂಡಿದ್ವಿ. ಆದರೆ ಮೂರರಿಂದ ನಾಲ್ಕು ಲಕ್ಷ ಜನ ಬಂದು ಇಂಥ ವಾತಾವರಣದಲ್ಲಿ ನಮಗೆ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು ಈಗ ಒಂದು ಪರಿಹಾರ ಕೊಡ್ಬೋದು. ಮತ್ತು ಇದರಲ್ಲಿ ಯಾರ ತಪ್ಪಾಗಿದೆ ಬಹಳ ಮುಖ್ಯವಾಗಿ ಬಹಳ ಜನರಿಗೆ ಗೊತ್ತಿಲ್ಲ. ಅಲ್ಲಿ ಒಂದು ವಾಟ್ಸಪ್ ಮೆಸೇಜ್ ವೈರಲ್ ಆಗಿದೆ. ತುಂಬಾ ಜನ ಮನೆಯಲ್ಲೇ ಇದ್ದವರಿಗೆ ವಾಟ್ಸಪ್ ಮೆಸೇಜ್ ಬರ್ತದೆ, ನಿಮ್ಗೆ ಟಿಕೆಟ್ ನಿಮ್ಗೆ ಕಾಯ್ದಿರಿಸಲಾಗಿದೆ ಅಂತೇಳಿ. ಅದು ಎಲ್ಲರಿಗೆ ಹೋಗ್ತಿತ್ತಂತೆ, ನೀವು ಒಳಗೆ ಬರ್ಬೋದು ಹೇಳಿ. ಆಗ ಸಹಜವಾಗಿ ಆ ನನ್ಗೆ ಬಂದಿದೆ, ನನ್ನ ಫ್ರೆಂಡ್ಸಿಗೆ ಬಂದಿದೆ, ನಾವು ಹೋಗುವ, ನಮ್ಗೆ ಬಂದಿದೆ ಅಲ್ಲ ಅಂತೇಳಿ ಹೋಗ್ತಾರೆ. ಹಾಗೆ ಲಕ್ಷಾಂತರ ಜನ ಅಲ್ಲಿ ಸೇರಿದ್ರು. ಆದ್ರೆ ಇದು ಒಂದು ಪಾಠ, ಇದರಲ್ಲಿ ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಈಗ ಯಾವುದೇ ರಾಜಕೀಯ ಪಕ್ಷದ ವಿಜಯೋತ್ಸವ ಇರ್ಬೋದು, ಅಥವಾ ಕುಂಭಮೇಳ ಹಬ್ಬ ಇರ್ಬೋದು, ನ್ಯೂ ಇಯರ್ ಇರ್ಬೋದು, ಆಗ ಹಿಂದೆ ಎಷ್ಟು ಜನ ಬಂದಿರ್ತಾರೆ, ಅದಕ್ಕೊಂದು ಹತ್ತು ಪರ್ಸೆಂಟ್ ಜಾಸ್ತಿ ಬರ್ಬೋದು, ಕಮ್ಮಿ ಬರ್ಬೋದು, ಒಂದು ಅಂದಾಜು ಇರ್ತದೆ. ಆದ್ರೆ ಇದು ಹೊಸದಾಗಿ ಆಗಿದ್ದದು, ಇಂಥದ್ದು ಆಗ್ಲಿಲ್ಲ ಮುಂಚೆ. I P L ಅಂತೆಲ್ಲ ಇರ್ಲಿಲ್ಲ ಮುಂಚೆ. ಇಂಡಿಯಾ ಕ್ರಿಕೆಟ್ ವಿನ್ ಆದಾಗ ಅದು ಬೇರೆ ರೀತಿ, ಅವಾಗ ಇಷ್ಟು ಜನಸಂಖ್ಯೆ ಇರ್ಲಿಲ್ಲ, ಇಷ್ಟು ವಾಟ್ಸಪ್ಗಳೆಲ್ಲ ಇರ್ಲಿಲ್ಲ. ಸೊ ಇದೊಂದು ಪಾಠ, ಇದರಲ್ಲಿ ಇದೊಂದು ಅಪಘಾತ. ಇದು ಯಾರಾದರೂ ಉದ್ದೇಶಪೂರ್ವಕವಾಗಿ ಜನ ಸಾಯಲಿ ಹೇಳಿ ಬೇಜವಾಬ್ದಾರಿ ಮೆರೆಯುವುದಿಲ್ಲ, ಅದು ಖಂಡಿತ ಮೆರೆಯುವುದಿಲ್ಲ ಅಂತ ಒಂದು ಹುದ್ದೆಯಲ್ಲಿರುವ. ಹಾಗಾಗಿ ಸಿದ್ದರಾಮಯ್ಯ ಅವರು ಒಂದು ನಿರ್ದಾಕ್ಷಿಣ್ಯ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈಗ ತುಂಬಾ ಜನರಿಗೆ ಅನ್ಸಿರ್ಬೋದು, ಪೊಲೀಸರ ತಲೆದಂಡ ಆಯ್ತು, ಇನ್ಯಾರಿಗೆ ಇದಾಯ್ತು, ರಾಜಕಾರಣಿಗಳು ಯಾಕೆ ಇದು ಮಾಡ್ತಾ ಇಲ್ಲ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಡಿಪಾರ್ಟ್ಮೆಂಟ್ ಅಲ್ಲ, ಇಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಮತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂತಹ ನಾಯಕರುಗಳು ಇಲ್ಲಿ ಏನೋ ಒಂದು ಕೋಆರ್ಡಿನೇಷನ್ ಆಗಿ ಏನು ಸರ್ಕ್ಯುಲರ್ ಕೊಟ್ಟಿದ್ದಾರೆ, ಏನು ಒಂದು ಡಿಪಾರ್ಟ್ಮೆಂಟಿಗೆ ಅವರು ಆದೇಶ ಕೊಟ್ಟಿದ್ದಾರೆ, ಡಿಪಾರ್ಟ್ಮೆಂಟ್ ಅವರಿಗೆ ಏನು ಇಂಟೆಲಿಜೆನ್ಸ್ ಮಾಹಿತಿ ಕೊಟ್ಟಿದೆ, ಗುಪ್ತಚರ ಮಾಹಿತಿ ಕೊಟ್ಟಿದೆ, ಅದರ ಆಧಾರದಲ್ಲಿ ಇವರು ಏನು ಆದೇಶ ಕೊಟ್ಟಿದ್ದಾರೆ, ಇದು ನಮಗೆಲ್ಲ ಗೊತ್ತಿಲ್ಲ, ಇದು ಸರ್ಕಾರಕ್ಕೆ ಗೊತ್ತಿರ್ತದೆ. ಈಗ ಒಂದು ತನಿಖೆ ಮಾಡುವಾಗ ಇದರಲ್ಲಿ ಯಾರ್ಯಾರು ಹೊಣೆಗಾರರಿರ್ತಾರೆ ಈ ಘಟನೆಗೆ, ಅಲ್ಲಿ ಒಂದು ಸ್ಟೇಡಿಯಂ ಅನ್ನ ಮ್ಯಾನೇಜ್ ಮಾಡುವ ಒಂದು ಕಮಿಟಿ ಇದೆ, ಕ್ರಿಕೆಟರ್ಸ್ ಅಸೋಸಿಯೇಷನ್ ಇದೆ, ಕರ್ನಾಟಕ ಸ್ಟೇಟ್ ಕ್ರಿಕೆಟರ್ಸ್ ಅಸೋಸಿಯೇಷನ್ ಇದೆ, ಆರ್ ಸಿ ಬಿ ಅವರದೊಂದು ಇದಿದೆ, ಅವರ ಓನರ್ಸ್ ಅದನ್ನು ನಡೆಸುವಂತ ಹೆಲ್ಮ್ ಆಫ್ the affairs ಅಂದ್ರೆ ಆಡಳಿತ ಮಾಡುವವರು ಇರ್ತಾರೆ, ಅವರೆಲ್ಲರ ಮೇಲೆ ಎಫ್ ಐ ಆರ್ ಹಾಕಿದ್ರು. ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರ್ದು ತಪ್ಪಾಗಿದೆ ಹೇಳಿ ಹುಡುಕುವಾಗ ಕಮಿಷನರ್ದಾಗಿರ್ಬೋದು, ಎ ಸಿ ಪಿದಾಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ದಾಗಿರ್ಬೋದು, ಈ ಸಂದರ್ಭದಲ್ಲಿ ಅವರನ್ನ ಯಾರು ಗೊತ್ತಿಲ್ಲ, ಅವರನ್ನ ಅಮಾನತನಲ್ಲಿ ಇಡದೆ ತನಿಖೆ ಮಾಡುವಾಗ ಹೇಗೆ ಮಾಡ್ಲಿಕ್ಕಾಗ್ತದೆ? ಅವರನ್ನೀಗ ಅಮಾನತಲ್ಲಿ ಇಟ್ಟಾಗ ತನಿಖೆಯ ನಂತರ ಅವರು ಕ್ಲೀನ್ ಚಿಟ್ ಆಗಿ ಬರ್ಬೋದಲ್ವಾ? ಅವರಿಗೆ ಅಮಾನತಲ್ಲಿ ಇಟ್ಟ ತಕ್ಷಣ ಅವರ ತಲೆದಂಡ ಹೇಳಿದ್ರೆ ಏನು ನೇಣುಗೇರಿಸಿದಾಗೆ ಬಿಜೆಪಿಯವರು ಮಾತಾಡ್ತಾರೆ. ಇಲ್ಲಿ ರಾಜಕೀಯ ಮಾಡಬಾರ್ದು. ಬಿಜೆಪಿಯವರು ಏನ್ ಗೊತ್ತಾ, ರಾಜಕೀಯ ಮಾಡಬೇಕು, ಒಂದು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ, ಒಂದು ರಚನಾತ್ಮಕ ಪ್ರತಿಪಕ್ಷವಾಗಿ ಆಡಳಿತಾತ್ಮಕ ವೈಫಲ್ಯಗಳನ್ನು ಜನರ ಎದುರು ಇಡಬೇಕು, ಇಲ್ಲ ಹೇಳುದಿಲ್ಲ. ಆದ್ರೆ ಯಾವಾಗ್ಲೂ ಹೆಣನ ಬಿದ್ದಾಗಲೇ ಅವರು ಬಂದು ವಿಪರೀತವಾದಂತಹ ಉನ್ಮಾದಕ್ಕೆ ತರೋದು. ಯಾಕಂದ್ರೆ ಜನ ಬಹಳ ಭಾವನಾತ್ಮಕ ಜೀವಿಗಳು. ಈ ತರ ಒಂದು ಹೆಣ ನೋಡಿದ ತಕ್ಷಣ ಅಥವಾ ಶವಗಳನ್ನು ನೋಡಿದ ತಕ್ಷಣ ಜನ ಜಾಸ್ತಿ ಉದ್ವೇಗಕ್ಕೊಳಗಾಗ್ತಾರೆ. ಆ ಉದ್ವೇಗದ ಲಾಭವನ್ನು ಪಡೆದು ಇವರು ರಾಜಕೀಯ ಮಾಡುವುದನ್ನು ನಾನು ಖಂಡಿಸ್ತೇನೆ. ಮತ್ತು ಈ ಜನರು ಕೂಡ, ನಾನು ದೂರುದಲ್ಲ, ಈ ಜನರು ಕೂಡ ವಿಪರೀತವಾದ ಉನ್ಮಾದ ಯಾವುದರಲ್ಲಿ ತಗೋಬಾರ್ದು. ಸ್ವಲ್ಪ ಕರಾವಳಿ ಕಡೆಯಲ್ಲಿ ಅಂಥದ್ದಿಲ್ಲ ನಾನು ನೋಡಿದಾಗೆ. ರಾಜ್ಕುಮಾರ್ ಅವರ ಒಂದು ಅಂತ್ಯ ಸಂಸ್ಕಾರ ನಾನು ಲೈವ್ ನೋಡಿದ್ದೆ. ಅದು ಟಿವಿಯಲ್ಲಿ ನೋಡುವಾಗ ಎಂಥ ಒಂದು ಬಹಳ ತಳ್ಳು ನೂಕು ನುಗ್ಗಲು, ಅಲ್ಲಿ ಎಷ್ಟೋ ಜನ ಸತ್ರು. ಅಂದ್ರೆ ಜನ ಯಾವುದೇ ವ್ಯಕ್ತಿ ಪೂಜೆ ಇರ್ಬೋದು, ಯಾವುದೇ ಆಟದ ಬಗ್ಗೆ ಇರ್ಬೋದು, ಯಾವುದೇ ಬಗ್ಗೆ ಇರ್ಬೋದು, ಒಂದು ರಿಯಲಿಸ್ಟ್ ಆಗಿ ಒಂದು ನಾಗರಿಕರಾಗಿ ಬಿಹೇವ್ ಮಾಡಬೇಕು. ಆದ್ರೆ ಈಗಿನ ಯುವ ಜನಾಂಗಕ್ಕೆ ಆ ಒಂದು ಇಲ್ಲ, ಒಂಥರ ಕ್ರೇಜ್, ಒಂಥರ ಇವತ್ತು I don't know ಇದ್ರ ಬಗ್ಗೆ ಏನು ಕಮೆಂಟ್ ಮಾಡೋದು ಹೇಳಿ ಗೊತ್ತಿಲ್ಲ. ಈ ಚಾನೆಲ್ ಮುಖಾಂತರ ನಾನು ಹೇಳುದು, ಸಿದ್ದರಾಮಯ್ಯ ಅವರ ಸರ್ಕಾರ ಆ, ಒಂದು ಒಳ್ಳೆಯ ಹೆಜ್ಜೆ ಕೈಗೊಂಡಿದೆ. ಅವರು ಆ, ಒಂದು ತಿಂಗಳಲ್ಲಿ ತನಿಖೆಯ ಆಯೋಗದ ವರದಿ ಬಂದಾಗ ಇದ್ರ ಬಗ್ಗೆ ಇನ್ನೂ ಸತ್ಯಾಸತ್ಯತೆ ಗೊತ್ತಾಗ್ತದೆ. ಮತ್ತೆ ನ್ಯಾಯಾಲಯ ಇದೆ ಇಲ್ಲಿ. ಈಗ ಆರ್ ಸಿ ಬಿ ಅವ್ರದ್ದು ಏನು ತಪ್ಪಿಲ್ಲ, ಇನ್ಯಾರ್ದು ಏನು ತಪ್ಪಿಲ್ಲ, ಎಲ್ಲರಿಗೂ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆಲ್ಲ ಅವಕಾಶ ಇರ್ತದೆ. ಇದ್ರ ಬಗ್ಗೆ ನಾವು ಟೂ ಅರ್ಲಿ ಆಗ್ತದೆ ಇದನ್ನು ಕಮೆಂಟ್ ಮಾಡೋದು, ತಪ್ಪು ಇವರದೇ ತಪ್ಪು ಅವರದೇ ಅಂತ. ಯಾವುದಾದ್ರೂ ರಾಜಕಾರಣಿ ಮಂತ್ರಿಗಳ ತಪ್ಪು ಅಂತ ಗೊತ್ತಾಗಲು ಕೂಡ ಸರ್ಕಾರ ಅವರ ವಿರುದ್ಧ ಕ್ರಮ ಕೈಗೊಳ್ಬೋದು. ಹಿಂದೆ ಕೂಡ ಬಹಳಷ್ಟು ಮಂತ್ರಿಗಳ ತಲೆದಂಡ ಆದದ್ದು ಬೇರೆ ಬೇರೆ ವಿಷಯಗಳಲ್ಲಿ ಆದದ್ದಿದೆ ನಮ್ಮ ದೇಶದಲ್ಲಿ. ಹಾಗಾಗಿ ಜನ ಇದನ್ನೇ ದೊಡ್ಡ ಸಂಗತಿ ಮಾಡಿ ಒಂದು ನಿಲುವನ್ನ ಕೈಗೊಳ್ಳಬಾರದು ಅಂತ ಈ ಸಂದರ್ಭದಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಆರ್ ಸಿ ಬಿ ಸಂಭ್ರಮಾಚರಣೆಯನ್ನ ನಡೆಸಿತ್ತು. ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಒಂದಷ್ಟು ಸಾವು ಸಂಭವಿಸಿರುವಂತದ್ದು ಏನಂತ ಹೇಳಿದ್ರೆ, ಬಹಳಷ್ಟು ಮಂದಿ ವಿಜಯೋತ್ಸವನ್ನ ನೋಡ್ಲಿಕ್ಕೆ ಅಂತ ಹೇಳಿ ಹೋಗಿದ್ರು. ಆ ಸಂದರ್ಭದಲ್ಲಿ ಹನ್ನೊಂದಕ್ಕೂ ಆ, ಹನ್ನೊಂದು ಮಂದಿ ಮೃತಪಟ್ಟು ಬಹಳಷ್ಟು ಜನ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು, ಗಾಯಗೊಂಡಿರುವಂತದ್ದು. ಇದರ ಬಗ್ಗೆ ಬಹಳಷ್ಟು ಜನ ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಯಾಕಂತ ಹೇಳಿದ್ರೆ ಆರ್ ಸಿ ಬಿ ಸಂಭ್ರಮಾಚರಣೆ ನಡೆಸೋದು ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಹದಿನೆಂಟು ವರ್ಷದ ಬಳಿಕ ಏನು ಆರ್ ಸಿ ಬಿ ತಂಡ ಗೆಲುವನ್ನ ಸಾಧಿಸಿರುವಂತದ್ದು. ಇದರ ಕುರಿತಾಗಿ ಎಲ್ಲೆಡೆ ಸಂಭ್ರಮಾಚರಣೆಯನ್ನ ಆಚರಿಸಲಾಗಿತ್ತು. ಆದ್ರೆ ಈ ಸಂಭ್ರಮಾಚರಣೆ ಆ, ಏಕಾಏಕಿ ಬೇಡವಾಗಿತ್ತು ಅನ್ನೋದು ಒಂದು ಅಷ್ಟು ಜನರ ಅಭಿಪ್ರಾಯ. ಆದ್ರೆ ಇದರಿಂದ ರಾಜ್ಯ ಸರ್ಕಾರದ ವೈಫಲ್ಯ ಇದರಲ್ಲಿ ಎತ್ತಿ ತೋರಿಸುತ್ತೆ ಅಂತ ಬಹಳಷ್ಟು ಜನ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಯಾಕಂತ ಹೇಳಿದ್ರೆ ಸರಿಯಾದ ರೀತಿ ಕಾರ್ಯಕ್ರಮವನ್ನು ನಿಯೋಜಿಸಿ ಅದರ ನಂತರ ಈ ವಿಜಯೋತ್ಸವವನ್ನು ಆಚರಿಸಬಹುದಿತ್ತು ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯವಾಗಿತ್ತು. ಅಲ್ಲದೆ ಆ, ಏಕಾಏಕಿ ಪೊಲೀಸ್ ಸಿಬ್ಬಂದಿಯನ್ನ ಇದೀಗ ಅಮಾನತು ಮಾಡಿರುವಂತದ್ದು ಇದು ಕೂಡ ಆ, ಬೇಡವಾಗಿತ್ತು ಅನ್ನೋ ವಿಚಾರ. ಯಾಕಂತ ಹೇಳಿದ್ರೆ ಅವರ ಮೇಲೆ ಯಾಕೆ ಪ- ಇದು ಆ, ಅಮಾನತು ಮಾಡಿರೋದು ಅನ್ನೋದು ಒಂದಷ್ಟು ಜನರ ಪ್ರಶ್ನೆ. ಹಾಗಿರುವಾಗ ಇದರೊಂದಿಗೆ ಒಂದಷ್ಟು ಮಂದಿ ಹೇಳ್ತಾರೆ, ಯಾಕಂತ ಹೇಳಿದ್ರೆ ಒಂದು ಪ್ರಜ್ಞಾವಂತ ನಾಗರಿಕರಾಗಿ ಜನರು ಎಷ್ಟರ ಮಟ್ಟಿಗೆ ಎಚ್ಚರಿಕೆಯನ್ನ ವಹಿಸಿದ್ದಾರೆ ಅಂತ ಹೇಳಿ. ವಿಜಯೋತ್ಸವ ಆಚರಿಸೋದು ಬಹಳಷ್ಟು ಒಳ್ಳೆಯ ಅಭಿಪ್ರಾಯ. ಆದ್ರೆ ಅಲ್ಲಿ ಜನವನ್ನ ಅಂದ್ರೆ ಸೇರಿರುವಂತಹ ಜನ ಏನು ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಜನರು ಕೂಡ ಎಚ್ಚರಿಕೆಯನ್ನ ವಹಿಸಬಹುದಿತ್ತು. ಯಾಕಂತ ಹೇಳಿದ್ರೆ ಅಂತಹ ಸಂದರ್ಭದಲ್ಲಿ ಭಾಗವಹಿಸುವುದು ಈ ಸಣ್ಣ ಸಣ್ಣ ಮಕ್ಕಳಿರ್ಬೋದು, ಮೃತಪಟ್ಟವರಲ್ಲಿ ಏನು ಯುವ ಜನತೆ ಹೆಚ್ಚಾಗಿ ಇರುವಂತದ್ದು ಕಂಡು ಬರುತ್ತೆ. ಯಾಕಂತ ಹೇಳಿದ್ರೆ ಒಂದಷ್ಟು ಮಂದಿ ಆ ಇದರಲ್ಲಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸುವುದೇನು ಒಳ್ಳೆಯ ವಿಚಾರ. ಆದ್ರೆ ಅದರ ಕೆಪಾಸಿಟಿ ಏನು ಮೂವತ್ತು ಸಾವಿರ ಅಂತ ಹೇಳ್ತಾರೆ. ಆದ್ರೆ ಆ ಒಂದು ಒಂದೂವರೆ ಲಕ್ಷಕ್ಕೂ ಅಧಿಕ ಮಂದಿಯಲ್ಲಿ ಸಂಭ್ರಮಾಚರಣೆಗೆ ಆಗಮಿಸಿತ್ತು. ಅಂತಹ ಸಂದರ್ಭದಲ್ಲಿ ಆ ಒಂದು ಅಭಿಮಾನಿಗಳು ಕೂಡ ಆ ದುರ್ವರ್ತನೆಯನ್ನ ತೋರಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂತ ಹೇಳಿದ್ರೆ ಆ ಅಷ್ಟು ಜನ ಇರುವಾಗ ಕೂಡ ಮ- ಮುಂದೆ ಮುಂದೆ ಹೋಗ್ತಿರುವಂತದ್ದು, ಆ ಜನರ ನೂಕು ನುಗ್ಗಲ್ನಲ್ಲಿ ಭಾಗವಹಿಸಿರುವಂತದ್ದು, ಇದರಿಂದ ಕೂಡ ಜನ ಕೂಡ ಎಚ್ಚೆತ್ತುಕೊಂಡಿದ್ರೆ ಇಂತಹ ಸಾವು ನೋವನ್ನ ತಪ್ಪಿಸಬಹುದಿತ್ತು ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯ ಕೂಡ. ಏನೇ ಆಗ್ಲಿ ಆರ್ ಸಿ ಬಿ ವಿನ್ ಆಗಿರೋದು ಏನು ಸಂಭ್ರಮದ ವಿಷಯ. ಆದ್ರೆ ಕೂಡ ಒಂದಷ್ಟು ನೋವು ಈ ಸಂದರ್ಭದಲ್ಲಿ ಸಾವು ಸಂಭವಿಸಿ ಆ ಜನತೆಗೆ ಅಂದ್ರೆ ನಾಡಿನ ಜನತೆಗೆಲ್ಲ ನೋವನ್ನ ಉಂಟು ಮಾಡಿದೆ. ಇದರ ವಿಚಾರವಾಗಿ ಬಹಳಷ್ಟು ಜನ ನಮ್ಮ ಜೊತೆ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ಈ ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.